Hi hello ನಮಸ್ಕಾರ, ನಾನು ನಿಮ್ಮ Varun ಸಕಲ ಕಲಾ ಎಕ್ಸ್ಪ್ಲೋರರ್. ನಾನಿವತ್ತು ಬಂದಿರೋದು Srirangapatna ಬಿತ್ಕೋಟೆ ಗಣಪತಿ ದೇವಸ್ಥಾನ. ಇದರ ಇತಿಹಾಸ ಏನು, ಇದೇನಕ್ಕೆ ಪ್ರಸಿದ್ಧ, ಪ್ರತಿಯೊಂದು ವಿವರವಾಗಿ ಒಂದೊಂದಾಗಿ ಹೇಳ್ತೀನಿ ಬನ್ನಿ. ಮೊದಲು ದೇವಸ್ಥಾನದೊಳಗೆ ಬಂದೆ, ಕೈ ಕಾಲೆಲ್ಲ ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋದೆ. ಇದೇ ಆ ದೇವಸ್ಥಾನ. ಇದೇ ಆ ಬಿತ್ಕೋಟೆ ಗಣಪತಿ. ಇದರ ಒಂದು ಕತೆ ಏನಪ್ಪಾ ಅಂತ ಅಂದ್ರೆ, ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಆಳ್ವಿಕೆಯಲ್ಲಿ ಇದ್ದ Srirangapatnaದಲ್ಲಿ ಕೋಟೆ ನಿರ್ಮಾಣ, ಈ ಜಾಗದಲ್ಲಿ ಕೋಟೆ ನಿರ್ಮಾಣ ಮಾಡಬೇಕಾದ್ರೆ ಕೋಟೆ ಭದ್ರತೆ ಇರ್ಲಿಲ್ವಂತೆ, ಕುಸಿತ ಬಿದೋಯ್ತಿತ್ತಂತೆ. ಅವಾಗ ಗಣಪತಿ ಸ್ಥಾಪನೆ ಮಾಡಬೇಕು ಅನ್ನೋದು ಒಂದು ಶಾಸ್ತ್ರ ಹೇಳಿದ್ರಂತೆ. ಆಗ ಇಲ್ಲಿ ಬಿತ್ಕೋಟೆ ಗಣಪನ ಸ್ಥಾಪನೆ ಆಯಿತು. ಈಗಲೂ ಜನ ಏನ್ ನಂಬ್ತಾರೆ ಅಂದ್ರೆ, ಈ ಕೋಟೆನ ಈ ಗಣಪತಿನೇ ಕಾಯ್ತಿರೋದು, ಭದ್ರವಾಗಿ ಇಟ್ಟಿರೋದು ಅಂತ ನಂಬ್ತಾರೆ ಜನ. ಆ ಬಿತ್ಕೋಟೆ ಗಣಪತಿ ದೇವಸ್ಥಾನದ ಪಕ್ಕನೇ ಒಂದು ನವಗ್ರಹ ಮೂರ್ತಿಗಳಿತ್ತು. ಅದ್ರ ಸುತ್ತ ಒಂದು ಸುತ್ತ ಹಾಕಿಯೇ ಆಚೆ ಬಂದೆ. ನೀವು ನವಗ್ರಹಗಳ ಮುಂದೆನೆ ಹಳ್ಳಿಕಟ್ಟೆ ನೋಡ್ಬೋದು. ಸುತ್ತ ನಾಗರ ಕಲ್ಲುಗಳು, ದೀಪಗಳು, ಗಂಧದ ಕಡ್ಡಿ, ಅರ್ಶಿನ, ಕುಂಕುಮ, ನೆಮ್ಮದಿ, ಶಾಂತಿ, ತಂಪಾದ ಗಾಳಿ ಎಲ್ಲ ಹೊಂದಿರೋ ವಾತಾವರಣ ಈ ಬಿತ್ಕೋಟೆ ದೇವಸ್ಥಾನ. ದೇವಸ್ಥಾನದ ಕಥೆ ಕೇಳಿದ್ರೆ ಒಂಥರ ವಿಚಿತ್ರ. ವಿಚಿತ್ರ ಅಂದ್ರೆ, ಆತ ಟಿಪ್ಪು ಸುಲ್ತಾನು ಮುಸಲ್ಮಾನನಾಗಿದ್ರು ನಂಬಿಕೆ ನೋಡಿ. ದೇವ್ರು ಯಾವುದೇ ಆಗಿರ್ಲಿ, ಧರ್ಮ ಯಾವುದೇ ಆಗಿರ್ಲಿ, ನಂಬಿಕೆ ಮುಖ್ಯ ಗುರು.
ಹಾಗೇ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲೊಂದು ಥಾಮಸ್ ಇನ್ಮಾನ್ ಅವರ ಕಟ್ಸಿದ್ದ ಒಂದು ಕೋಟೆ, ತಾ ಟಿಪ್ಪು ಸುಲ್ತಾನ್ ಅವ್ರ ಕಾಲದ್ದು ಇದು. ಇದೇ ಆ ಕಟ್ಟಡ, ಕಲ್ಲಿಂದ ಆ ಕಾಲದ ನಿರ್ಮಾಣ ಕಟ್ಟಡ. ಇದ್ರ ಇಂಜಿನಿಯರಿಂಗು ಥಾಮಸ್ ಇನ್ಮಾನ್ ಅಂತ ಅವ್ರ ಹೆಸರು. ಇದ್ರ ಇಂಜಿನಿಯರಿಂಗು ಮಾಡಿರೋದು.
ಹಿಂಗೆ ಹೋಯ್ತಾ ಇರೋದೆ. ಎಲ್ಲ ನೀಟಾಗಿ ಮಾಡೋರು ಗುರು, ಓಡಾಡೋ ದಾರಿಲೆಲ್ಲ ಚೆನ್ನಾಗಿ ಮಾಡವ್ರೆ,
ಓಕೆನಾ?
ತೊಂದರೆ ಏನಿಲ್ಲ. ಇಲ್ಲಿ ಒಳ್ಳೆ ಟೂರಿಸ್ಟ್ ಪ್ಲೇಸು ಬಂದಿದೆ, ಶಾಂತಿ.
ಓಕೆನಾ?
ಶಾಂತಿ ಅಂದರೆ ಆ ಶಾಂತಿ ಅಲ್ಲ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪೀಸ್, ನೆಮ್ಮದಿ.
ಈ ಕೋಟೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆಯಲ್ಲಿ ಕಟ್ಟಿಸಿದ್ದು, ನಿರ್ಮಾಣ ಮಾಡಿದ್ದು. ಇದರ ಟೋಟಲ್ ಇಂಜಿನಿಯರಿಂಗ್ ಬಂದು ಥಾಮಸ್ ಇನ್ಮನ್ ಅಂತ. ನಾನು ಹಿಂದಿನ ವಿಡಿಯೋದಲ್ಲಿ ತಪ್ಪು ಹೆಸರು ಹೇಳಿದ್ದೆ, ಬಟ್ ಅವ್ರ ಹೆಸರು ಥಾಮಸ್ ಇನ್ಮನ್. ಈ ಕಾರಾಗೃಹನ ಕೈದಿಗಳು ಅಥವಾ ತಪ್ಪಿತಸ್ಥರನ್ನ ಬಂಧಿಸೋಕ್ಕೆ ಬಳಸ್ತಾ ಇದ್ರು. ನಂತರ ಗುರು ಅದಾದಮೇಲೆ ಆ ಕೋಟೆ ಮೇಲೋದೆ. ಇನ್ನು ಮೇಲಿನ ವ್ಯೂಸು ಫುಲ್ಲು ಮುಳ್ಳು, ಬರೀ ಕಾಲಲ್ಲಿ ಹೋಗೋ ಸಖತ್ ಹಿಂಸೆ, ಕಾಲಿಗೆಲ್ಲ ಚುಚ್ಕೊಂತ ಆಯಿತು. ಇದೇ ನೋಡಿ ಆ ಕೋಟೆಯ ಮೇಲ್ಭಾಗ, ಮೇಲಿನ ವ್ಯೂ.
ಇಲ್ಲಿ ಹಂಗೆ ಇಳ್ಕೊ ಹೋಗ್ಬಿಡ್ತೀನಿ. ಇಲ್ಲಿ ಮುಂದೆ ಹೋಗೋ ದಾರಿ ಎಲ್ಲೂ ಇಲ್ಲ, ಮುಳ್ಳೆಲ್ಲ ಚುಚ್ಕೋತಾದೆ. ಇಳಿಯೋಕೆ ಭಯ ಗುರು. ಅಯ್ಯೋ, ಕಲ್ಗಿಲೆ ಒಂದು ಸ್ವಲ್ಪ ಲೂಸಾಗಿ ಬಿದ್ರುವೆ ಅಷ್ಟೇ, ಕೈಯೋ ಕಾಲ ಮುರ್ಕೊಂಡು ಮನೇಲಿ ಬಿದ್ದಿರ್ಬೇಕು. ಇಲ್ಲಿ ಗುಹೆ ಒಳಗಡೆ ಕತ್ಲೆ ಆದಾಗ ದೀಪ ಮಾಡ್ಕೊಳಕ್ಕೆ ಇಟ್ಕೊಂಡ್ರೆ ಜಾಗ ಬೆಳಗ್ಬೇಕಲ್ಲ, ಕತ್ಲೆಲ್ಲಿ ಹೆಂಗೆ ಗಿಣ್ಸಾಕಿರೋದು.
ಇಲ್ಲೂ ಎಲ್ಲ ಪೋಲಿ ಕೆಲಸ ಎಲ್ಲ ನಡೀತದೆ. ಜನಸಂದಣಿ ಕಮ್ಮಿ ಅಲ್ವಾ, ಯಾರ್ಯಾರೋ ಹುಡುಗರು ಏನೇನು ಅನ್ಕೊಂಡು ಕರ್ಕೊಂಬಂದಿರ್ತಾರೋ. ನಾನು ಅವತ್ತು ಹೋಗಿದ್ದಿನೂ ಸ್ವಲ್ಪ ಜನ ಇದ್ರು,
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಎಲ್ಲ ಉಪೇಂದ್ರ ಅವ್ರ ಸ್ಟೈಲಲ್ಲಿ ಕರ್ಕೊಂಬಂದಿರ್ತಾರೆ.
ನೋಡಿ, ಇಲ್ಲೂ ಎಲ್ಲ ಕೋಟೆ ಐತೆ. ಇಲ್ಲಿಗೆ ಮೇಲ್ಗಡೆ ಹೋಗಿ ದಾರಿ ಇಲ್ಲ ಅನ್ಕ ಅನ್ಕೊಂತೀನಿ. ಇಲ್ಲೊಂದು ರೂಮು ಕಟ್ಟಡ, ಜೈಲಿರ್ಬೋದಾ? ಇಲ್ಲೇನೋ ಐತೆ. ಮಾಮೂಲಿ ಲವರ್ಸ್ಗಳು ಕೆತ್ತನೆ ಮಾಡ್ಬಿಟ್ಟವ್ರು ಏನೇನೋ ಅವಕ್ಕೇನು. ಹಿಂಗೆಲ್ಲ ಜಾಗ ಸಿಗ್ತದೆ, ಎಲ್ಲ ಕಡೆ ಜಾಗ ಬರ್ಸ್ಕೊಂಡು ಕೆತ್ತನೆ ಮಾಡ್ಬಿಡೋದು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಗುರು ಭಯಂಕರ ಐತೆ ಗುರು. ಟ್ರೇಸ್ ಗಿರೇಸ್ ಇದ್ದಾರೆ. ಓ, ಯಾರೂ ಇಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಇಷ್ಟೇ ಗುರು, ಬರ್ಬೋದು. ಒಳ್ಳೆ ಟೂರಿಸ್ಟ್ ಪ್ಲೇಸ್ಟು. ಒಂದು ಹಿಸ್ಟರಿನೇ ಎಕ್ಸ್ಪ್ಲೋರ್ ಮಾಡ್ದಂಗೂ ಆಯ್ತದೆ. ಹಳೇ ಕಾಲದ ಇಂಜಿನಿಯರಿಂಗ್ ಪ್ಲ್ಯಾನ್ ಆರ್ಕಿಟೆಕ್ಚರು ಹೇಗಿತ್ತು ಅಂತ ನೋಡ್ದಂಗೂ ಆಗುತ್ತೆ. ಬನ್ನಿ.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಇಷ್ಟೇ. ಅದೇ ಸ್ವಲ್ಪ ದೂರದಲ್ಲಿ ನಡ್ಕೊ ಹೋದರೆ ದೇವಸ್ಥಾನದ ಮುಂದೆ ಇರೋ ದಾರಿಲೇ ನಡ್ಕೊಂಡು ಹೋದರೆ ಕಾವೇರಿ ಹೊಳೆ, ಕಾವೇರಿ ತಾಯಿ, ಹ್ಞೂ ಮಂಡ್ಯದವರೆಲ್ಲ ಬತ್ತಿರು ಕಾವೇರಿ ತಾಯಿ, ಕಾವೇರಿ ಹೊಳೆ ನೋಡ್ಬೋದು. ಇಲ್ಲಿ ನಡಿಯೋಕ್ಕೆ ಕಷ್ಟ ಗುರು ಸ್ವಲ್ಪ. ಇಲ್ಲೆಲ್ಲ ಗಲೀಜು. ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿದ್ರೆ ಆಹಾ ಸ್ವರ್ಗ ಸ್ವರ್ಗ. ಸಾಯ್ದಂತೆ ಸ್ವರ್ಗ ನೋಡ್ಬೋದು. ಇಲ್ಲೇ ಜಾಸ್ತಿ ದೂರ ಇಲ್ಲ, ಇಲ್ಲೇ ಸ್ವಲ್ಪ ದೂರ ಬಂದರೆ ತೋರಿಸ್ತೀನಿ ಬನ್ನಿ. ಎಲ್ಲ ಮುಳುಗುರು, ನಡೆಯೋ ಕಷ್ಟ ಸ್ವಲ್ಪ. ಹಿಂಗೇ ಮುಂದೆ ಹೋದ್ರೆ ಇಲ್ಲಿ ಈ ಬ್ರಿಡ್ಜ್ ಮೇಲೆ ಹೋಗ್ಬೋದು. ಹೋಗ್ತೀನಿ ಸ್ವಲ್ಪ ಹೊತ್ತು ಮುಗ್ದೋಲಿ. ಈ ಸ್ಥಳ ಐತ್ಲೆ, ಅಲ್ಲಿಗೆ ಹೋಗ್ತೀನಿ ಇವಾಗ. ನಡೆಯೋಕ್ಕೆ ಕಷ್ಟ ಇರಲಿ ಸ್ವಲ್ಪ, ಹಿಂಸೆ, ಮುಳುಗೋಳು ಸಖತ್ತು. ಹಳೇ ಬ್ರಿಡ್ಜು. ಸಾಮಾನ್ಯವಾಗೆಲ್ಲ ಹೇಳೋದು ಹಳೆ ಸೇತುವೆ ಹೊಸ ಸೇತುವೆ ಅಂತಾನೆ. ಇದನ್ನ ಹಳೆ ಸೇತುವೆ ಅಂತಾನೆ ಕರೆಯೋದು. ಅರೆ ಇದು ನಿಜವಾದ ಹೆಸರು ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ್ದು. ಸುಮಾರು ನೂರು ವರ್ಷದ ಮೇಲೆ ಆಯ್ತು ಕಣ್ರಿ, ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ್ದು. Wellesley bridge, Lord Wellesley. ನಿಮ್ಮ ಟೆಂತಲ್ಲೇ ಇರ್ಬೋದು ಸೋಷಿಯಲಲ್ಲಿ, ಸಬ್ಸಿಡರಿ ಅಲಯನ್ಸ್.
ಇಲ್ಲೇ ಹೋಯ್ತಾ ಇದ್ದೀನಿ. ಇದೇನೋ ದಾರಿ ಕಾಣ್ತು, ಓಡಾಡಿರೋ ದಾರಿ, ಅದಕ್ಕೆ ಇಲ್ಲೇನಿರ್ಬೋದು ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ಮೊದಲೇ ಸಕಲ ಕಲಾ ಎಕ್ಸ್ಪ್ಲೋರರ್, ಎಲ್ಲನೂ ಎಕ್ಸ್ಪ್ಲೋರ್ ಮಾಡಬೇಕಲ್ಲ, ಲೈಟಾಗಿ ರಿಸ್ಕ್ ತಗೋಬೇಕು. ಯಾರು ಓಡಾಡ್ದಿರೋ ದಾರಿ ಅನ್ಕೊಂತೀನಿ. ಇಲ್ಲ ಇಲ್ಲ ಇಲ್ಲ, ನಾಡಂದಿಗಳವೆ ಗುರು. ಯಾರ ಹಂದಿ ಸಾಗಾಣಿಕೆಯನ್ನು ಮಾಡ್ತವ್ರು ಇಲ್ಲಿ. ಆಗ್ತಾ ಇಲ್ಲ ಗುರುಳು, ಓಡಾಡೋಕ್ಕೆ ಕಷ್ಟ ಆಯ್ತೈತೆ. ಮುಳ್ಳು ಇಲ್ಲೇನು ಇಲ್ಲ, ಏನು ಅಂಥದ್ದೇನಿಲ್ಲ. ಕೋಟೆ ಮಾಮೂಲಿ ಕೋಟೆ ಸುತ್ತ ಅಲ್ಲೇ ದೇವಸ್ಥಾನ, ಇಲ್ಲೇ ಕೋಟೆ ಎತ್ತರವಾಗೈತಲ್ಲ, ಅದಕ್ಕಿದೆಲ್ಲ ನೆಲ ಕೆಳಗಡೆ ಇರೋದು. ಮುಳ್ಳಿನ ಗಿಡ ನೋಡ್ಗುರು, ಬರ್ಬೇಕಾದ್ರೆ ನೋಡ್ಲೇ ಇಲ್ಲ, ಅಪ್ಪಿ ತಪ್ಪಿ ಜಾರು ಬಿದ್ದಿದ್ರೆ ಹೊಗೆ, ಮೈಯೆಲ್ಲ ರಕ್ತ ಬತ್ತಿರೋದು. ಹಾಂ ಮನೆ ಅಷ್ಟೇ, ಇಲ್ಲಿ ಅಷ್ಟೇನಿಲ್ಲ. ಇಲ್ಲಿ ಬರೀ ಕಾವೇರಿ ಹೊಳೆ ನೋಡ್ಬೋದು. ಈಗ ವಾಪಸ್ಸು.
ಇದೇ ಆ, ಹಳೆಯ ಸೇತುವೆ, ಲಾರ್ಡ್ ವೆಲೆಸ್ಲಿ ಬ್ರಿಡ್ಜ್. ತುಂಬ ಹಳೆಯದು, ಬ್ರಿಟಿಷರ್ಸ್ ಕಾಲದ್ದು. ಆದರೂ ಇನ್ನೂ ಎಷ್ಟು ಭದ್ರವಾಗಿದೆ ನೋಡಿ.
ನೀವು ಈ ಸೇತುವೆ ಪಿಲ್ಲರ್ಸ್ಗಳನ್ನ ಅಬ್ಸರ್ವ್ ಮಾಡ್ಬೋದು, ಎಷ್ಟೆಷ್ಟು ದಪ್ಪಕ್ಕೆ ಇನ್ನೂ ಎಷ್ಟು ಭದ್ರವಾಗಿರೋಕ್ಕೆ ಒಂದು ಕಾರಣ. ಆಗಿನ ಕಾಲದ ಎಷ್ಟೆಷ್ಟು ಭದ್ರವಾಗಿ ಇರಲಿ ಅಂತ ದಪ್ಪ ದಪ್ಪ ಕಟ್ಟಿದ್ದಾರೆ ನೋಡಿ.
ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಂಗಲ್ ಐಕಾನ್ನ ಎತ್ತು ಹೊಡೀರಿ.
Double meaning sir.
ಹಂಗಂತ ಪಕ್ಕದಲ್ಲಿರೋ ದೊಡ್ಡ ಬಿಟ್ಟಿರಿ ಕಣ್ರಿ ಸಬ್ಸ್ಕ್ರೈಬಲ್ಲಿರೋ ಬೆಲ್ ಐಕಾನ್ನ. Thank you.